ಚನ್ನಗಿರಿಯ ಕಾಂಗ್ರೆಸ್ ಮುಖಂಡ ಮತ್ತು ಕೆಪಿಸಿಸಿ ಸದಸ್ಯರಾಗಿದ್ದ ವಡ್ನಾಳ್ ಜಗದೀಶ್ ರವರಿಗೆ ಕರ್ನಾಟಕ ಜೀವ ವೈವಿಧ್ಯ ನಿಗಮದ ಮಂಡಳಿಯ ಅಧ್ಯಕ್ಷ ಸ್ಥಾನ ನೀಡಲಾಗಿದ್ದು, ಆ, ಸ್ನೇಹಿತರು ಹಾಗೂ ಕಾರ್ಯಕರ್ತರು ಜಗದೀಶ್ ರವರಿಗೆ ಒಂದು ಪ್ರೀತಿಯಿಂದ ಅಭಿನಂದಿಸಿ ಆ, ಒಂದು ಸನ್ಮಾನವನ್ನು ಮಾಡಿದ್ರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರಾದ ಆ, ರಾಮಚಂದ್ರಪ್ಪ ಹಾಗೂ ರವಿ ಜಿ ಪಿ ರವಿಕುಮಾರ್ ಹಾಗೆಯೇ ವೀರೇಶ್ ನಾಯಕ್, ಸಿ ನಾಗರಾಜ್ ಹಾಗೆಯೇ ಹಿರಿಯ ನಾಯಕರು ಸೇರಿದಂತೆ ಇತರರು ಹಾಜರಿದ್ದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ. ಈ ಸಂದರ್ಭದಲ್ಲಿ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವಂತಹ ವಡ್ನಾಳ್ ಜಗದೀಶ್ ರವರು ಆ, ಕಾರ್ಯಕರ್ತರೊಂದಿಗೆ ಒಂದು ಒಂದು ಸಂಭ್ರಮಾಚರಣೆಯನ್ನು ಸಹ ಮಾಡಿದ್ರು. ಅದೇ ರೀತಿ ಆದ್ಯ ನ್ಯೂಸ್ನೊಂದಿಗೆ ಮಾತನಾಡಿದರು. ರಾಜ್ಯ ಸರ್ಕಾರದ ಒಂದು ನಿಗಮ ಮಂಡಳಿಗಳಿಗೆ ಒಂದು ಹೊಸದಾಗಿ ನಿಗಮ ಮಂಡಳಿಯ ಅಧ್ಯಕ್ಷರ ಆಯ್ಕೆಗಳ ಒಂದು ಪಟ್ಟಿಯನ್ನು ಬಿಡುಗಡೆ ಮಾಡಿದೆ. ಆ ಪಟ್ಟಿಯಲ್ಲಿ ಮೂರನೇ ಒಂದು ಪಟ್ಟಿ, ನಾಲ್ಕನೇ ಒಂದು ಪಟ್ಟಿಯಲ್ಲಿ ತಮ್ಮ ಹೆಸರು ಸಹ ಬಂದಿದೆ ಸರ್. ವಡ್ನಾಳ್ ಜಗದೀಶ್ ಅವರು ಜೀವ ವೈವಿಧ್ಯ ಮಂಡಳಿ, ಕರ್ನಾಟಕ ಸರ್ಕಾರದ ಜೀವ ವೈವಿಧ್ಯ ಮಂಡಳಿಗೆ ಒಂದು ಅಧ್ಯಕ್ಷರಾಗಿ ಆ, ಆ, ಆಯ್ಕೆಯಾಗಿದ್ದಾರೆ. Adhya news ಕಡೆಯಿಂದ ತಮಗೆ ಆ, ಹೃತ್ಪೂರ್ವಕವಾದ ಒಂದು ಅಭಿನಂದನೆಗಳನ್ನು ಸಹ ನಾವು ಸಲ್ಲಿಸ್ತಾ ಇದೀವಿ ಸರ್.
ನಮಸ್ಕಾರ.
ಅದರಂತೆ ಸರ್, ಕರ್ನಾಟಕ ರಾಜ್ಯದಲ್ಲಿ ಒಂದು ಆ, ಉತ್ತಮವಾದ ಕಾಂಗ್ರೆಸ್ ಸರ್ಕಾರದ ಆಡಳಿತದಲ್ಲಿ ಸಾಕಷ್ಟು ನಿರೀಕ್ಷೆಗಳನ್ನ ಇಟ್ಕೊಂಡಿದ್ದಂತಹ ಒಂದು ಸಂದರ್ಭದಲ್ಲಿ ಆ, ಒಂದು ಅಧ್ಯಕ್ಷ ಸ್ಥಾನವನ್ನ ತಮಗೆ ನೀಡಿದ್ದಾರೆ ಸರ್. ಅದ್ರ ಬಗ್ಗೆ ತಾವು ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ ಸರ್?
ಈಗ ಜೀವ ವೈವಿಧ್ಯ ಮಂಡಳಿ ನಿಗಮಕ್ಕೆ ನಮಗೆ ಈಗಾಗಲೇ ಆಯ್ಕೆ ಮಾಡಿದ್ದಾರೆ ಸರ್ಕಾರ ತಮ್ಮ ಪಕ್ಷದ ಕತೆಯಿಂದ. ಸರ್ಕಾರದಿಂದ ಆದೇಶ ಅಧಿಕೃತವಾಗಿ ಬರಬೇಕು. ಇನ್ನು ಕೆಲವೇ ನಿಮಿಷಗಳ ಅಥವಾ ಕೆಲವೇ ಗಂಟೆಗಳಲ್ಲಿ ಬರ್ಬೋದು ಅಂತ ನಿರೀಕ್ಷೆಯಲ್ಲಿದ್ದೀವಿ. ಇದು ಜೀವ ವೈವಿಧ್ಯ ಮಂಡಳಿ ಇದು ಅರಣ್ಯ ಇಲಾಖೆಯ ಸಂಬಂಧಪಟ್ಟಂಥ ಕಾರ್ಯಕ್ರಮ ಆಗಿರುತ್ತದೆ. ಇದು ಯಾವ ರೀತಿ ಇದೆ ಏನು ಮುಂದೆ ನೋಡೋದು, ಅಲ್ಲಿ ವಾತಾವರಣ ನೋಡ್ಕೊಂಡು ಅದರಿಂದ ಏನು ಜನಕ್ಕೆ ಅಥವಾ ನಾಡಿಗೆ ಏನು ಒಳ್ಳೆಯದಾಗುತ್ತೆ ಅದಕ್ಕೆ ಪ್ರಯತ್ನ ಮಾಡೋಕ್ಕೆ ಏನು ಬೇಕೋ ಅದನ್ನೆಲ್ಲ ಪೂರ್ವ ತಯಾರಿ ಮಾಡ್ಕೊಂಡು ಪ್ರಯತ್ನ ಮಾಡೋಕ್ಕೆ ನಾನು ಪ್ರಯತ್ನ ಪಡ್ತೀನಿ.
ಸರ್, ಈಗ ಹೇಳ್ಬೇಕು ಅಂತಂದ್ರೆ ಸಾಕಷ್ಟು ಚನ್ನಗಿರಿ ತಾಲೂಕಿನಲ್ಲಿ ಅರಣ್ಯ ಪ್ರದೇಶ ವ್ಯಾಪ್ತಿ ತುಂಬಾ ಇದೆ. ಕುಕ್ವಾಡ ಉಬ್ರಾಣಿ ಅರಣ್ಯ ಪ್ರದೇಶ ಇರ್ಬೋದು, ರಂಗಂಗಿರಿ ಬೆಟ್ಟ, ಸಾಕಷ್ಟು ಅರಣ್ಯ ಪ್ರದೇಶ ವ್ಯಾಪ್ತಿಗಳು ಸಹ ನಮ್ಮಲ್ಲಿದೆ. ಆ, ಒಂದು ಉತ್ತಮವಾದ ಒಂದು ಅಭಿವೃದ್ಧಿ ನಿಗಮ ಮಂಡಳಿನೇ ತಮಗೆ ಕೊಟ್ಟಿದ್ದಾರೆ ಅನ್ಕೋಬಹುದು. ಇದಕ್ಕಿಂತ ಮೊದಲು ನೀವು ಯಾವ್ದಾದ್ರು ಕಾನ್ಸಂಟ್ರೇಟ್ ಮಾಡಿದ್ರ ಅಂತ ಸರ್, ಇಂತಹ ಅಭಿವೃದ್ಧಿ ಮಂಡಳಿ ಸಿಗ್ಬೋದು ಅಂತ ಹೇಳಿ?
ಇಲ್ಲ, ನಾವು ಇದನ್ನು ಮೊದಲನೇದಾಗಿ ನಾನು ಪ ನಮ್ಮ ನೆಚ್ಚಿನ ನಾಯಕರುಗಳಾದ ಡಿ ಕೆ ಶಿವಕುಮಾರ್, ಸಿದ್ದರಾಮಯ್ಯನವರು ಮತ್ತು ಹೈಕಮಾಂಡ್ನವರು ಎಲ್ಲರಿಗೂ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಏಕೆಂದರೆ ಅವರ ಆಶೀರ್ವಾದದಿಂದ ಇವತ್ತು ನಮಗೆ ಇವತ್ತು ಸ್ಥಾನ ಸಿಕ್ಕಿದೆ. ಇದೇ ರೀತಿ ನಮ್ಮ ಮಾಜಿ ಶಾಸಕರಾದ ಶ್ರೀಯುತ ವಡ್ನಾಳ್ ರಾಜಣ್ಣವ್ರಿಗೂ ನಾನು ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಏನು ಇವತ್ತು ಸಿಕ್ಕಿದೆ ನನಗೆ, ಇದು ನಮಗೆ ನಮ್ಮ ಹೈಕಮಾಂಡಿನ ಕೃಪಾಪೋಷಿತವಾಗಿ ಸಿಕ್ಕಿದೆ ಅಂದರೆ ನಾನು ಕಂಠಘೋಷ ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಪ್ರಯತ್ನ ಇರ್ಬೋದು ಅಥವಾ ನಮ್ಮ ಕಷ್ಟ ನೋಡಿ ಕೊಟ್ಟಿರ್ಬೋದು, ಆದರೆ ಫಲ ಕೊಟ್ಟಿರೋದು ಅವ್ರ ಕಡೆಯಿಂದಲೇ ಆಗಿರೋದು ಒಂದು. ಎರಡನೇದಾಗಿ ಇದೇನು ಜೈವ ವೈವಿಧ್ಯ ಮಂಡಳಿ ಇದೆಯಾ, ಇದ್ರದ್ದು ರೂಪರೇಷೆಗಳು ಅಥವಾ ಇದ್ರ ಬಗ್ಗೆ ನಾನು ಈಗ ರಾತ್ರಿಯಿಂದ ಸ್ಟಡಿ ಮಾಡ್ತಾ ಇದ್ದೀನಿ. ಮಾಡಿ ಅದು ನಮ್ಮ ಲಿಮಿಟಿಗೆ ಏನೇನು ಬರುತ್ತೆ, ಯಾವ್ದು ಚನ್ನಗಿರಿಯಲ್ಲೂ ಈಗ ಎರಡು ಐ ಬಿಗಳು ಫಾರೆಸ್ಟ್ ಐಬಿಗಳು ಶಿಥಿಲಗೊಂಡಿದ್ದಾವೆ, ಸ್ವಲ್ಪ ವ್ಯವಸ್ಥೆ ಸರಿ ಇಲ್ಲ, ಅದ್ರ ಬಗ್ಗೆನೂ ನಾನು ಈಗಾಗಲೇ ಚಿಂತನೆ ಮಾಡ್ತಾ ಇದ್ದೀನಿ. ಈ ಥರ ಒಂದೊಂದೇ ಯೋಚನೆ ಮಾಡ್ಕೊಂಡ ಯಾವ ರೀತಿ ಮಾಡೋಕ್ಕೆ ಸಾಧ್ಯ, ಏನು ಮಾಡೋಕ್ಕೆ ಸಾಧ್ಯ ಅಂತಂದು ಯೋಚನೆ ಮಾಡ್ಕೊಂಡು ಅದ್ರ ಬಗ್ಗೆ ಕೆಲಸ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ.
ಸರ್, ಮಾನ್ಯ ಉಪಮುಖ್ಯಮಂತ್ರಿಗಳು ಚುನಾವಣೆಯ ಸಂದರ್ಭದಲ್ಲಿನೇ ನಿಮಗೆ ಒಂದು ಮ, ಆಶ್ವಾಸನೆಯನ್ನು ಸಹ ನೀಡಿದ್ರು, ನಿಮಗೆ ಯಾವ್ದಾದ್ರು ನಿಗಮ ಮಂಡಳಿ ಕೊಟ್ಟೇ ಕೊಡ್ತೀನಿ ಅಂತೇಳಿ.
ಭರವಸೆ
ಆ ಭರವಸೆಯನ್ನ ಈಡೇರಿಸಿದ್ದಾರೆ ಅಂತೇಳಿ ಅನಿಸ್ತಾ ಇದೆ, ತಮ್ಗೆ ಹೇಗೆ ಅನಿಸುತ್ತೆ ಸರ್?
ತುಂಬ ಖುಷಿ ಆಗುತ್ತೆ. ಇವತ್ತು ಡಿ ಕೆ ಶಿವಕುಮಾರ್ ಅವರು ಮಾತು ಕೊಟ್ಟರೆ ನಡೆಸ್ತಾರೆ ಅನ್ನೋದೊಂದು ಪ್ರೂವ್ ಆಯ್ತು ಇವತ್ತು. ಯಾಕೆಂದರೆ ಅವರು ನಮಗೆ ಎಲೆಕ್ಷನ್ ಟೈಮಲ್ಲಿ ಮಾತು ಕೊಟ್ಟಿದ್ರು ಡಿ ಕೆ ಶಿವಕುಮಾರ್ ಅವರು, ಇಲ್ಲ ನಾನು ಮಾಡ್ತೀನಿ ಹೋಗಪ್ಪ ಅಂತ. ನಾವು ಎರಡು ಮೂರು ಸತಿ ಅವ್ರನ್ನ ಕಂಡಾಗ್ಲೂ ಅವ್ರು ಅದೇ ಹೇಳಿದ್ರು, ನನ್ನ ಜವಾಬ್ದಾರಿ, ನೀನು ಯಾಕೆ ಅದು ಚಿಂತೆ ಮಾಡ್ತೀಯಾ, ನನ್ನ ಹತ್ರ ಬರಲೇಬೇಡ, ನೀನು ಹೋಗು, ನೀನು ಯಾಕೆ ಚಿಂತೆ ಮಾಡ್ತೀಯ, ನನ್ನ ಜವಾಬ್ದಾರಿ ಅದು ಅಂತ ಮಾತು ಕೊಟ್ಟಿದ್ರು. ಅದೇ ರೀತಿ ರಾಜಣ್ಣರಿಗೂ ಮಾತು ಕೊಟ್ಟಿದ್ರು. ಅವೆರಡೂ ಯೋಚನೆ ಮಾಡಿದರೆ ಅವ್ರ ಮಾತನ್ನ ಒಂದು ಏನು ಉಳಿಸ್ಕೊಳ್ಳೋಕೆ ಎಷ್ಟು ಬೇಕೋ ಅದೆಲ್ಲ ಪ್ರಯತ್ನ ಮಾಡಿ ಕೆಲಸ ಮಾಡಿಕೊಟ್ಟಿದ್ದಾರೆ. ಅವ್ರ ಅನಂತ ಅಂತ ಜೀವಂತ ಪರ್ಯಂತ ಅವ್ರು ಋಣಿಯಾಗಿರ್ತೇನೆ.
ಸರ್, ಈಗ ದಾವಣಗೆರೆ ಜಿಲ್ಲೆ ಒಳಗಡೆ ಒಂದು ಎರಡು ಸ್ಥ ಎರಡು ಸ್ಥಾನ, ಒಟ್ಟು ಮೂರು ಕಾಂಗ್ರೆಸ್ ಸರ್ಕಾರದಲ್ಲಿ ಒಂದು ಕೊಟ್ಟಿದ್ದಾರೆ ಸರ್. ಒಂದು ಮರಾಠ ಅಭಿವೃದ್ಧಿ ನಿಗಮ ಇರ್ಬೋದು, ಒಂದು ಎಚ್ ಮಂಜಪ್ಪರವ್ರಿಗೆ ಗೊತ್ತಾ. ಹಾಗೆ ದಾವಣಗೆರೆ ಸಂಪೂರ್ಣ ಒಂದು ಜಿಲ್ಲೆಯ ಒಂದು ಹೆಚ್ಚು ಫೋಕಸ್ ಮಾಡಿದ್ದಾರೆ ಅಂತ ಅನಿಸ್ತಾ ಇದೆ.
ಇಲ್ಲ, ಮೊದಲು ಎರಡು ಕೊಟ್ಟಿದ್ರು ನಮಗೆ, ನಮ್ಮ ದಾವಣಗೆರೆ ಜಿಲ್ಲೆಗೆ ಎರಡು ಕೊಟ್ಟಿದ್ರು. ಒಂದು ಬ್ರಾಹ್ಮಣ ನಿಗಮ ಒಂದು, ಇನ್ನೊಂದು ಲಂಬಾಣಿ ನಿಗಮ ಒಂದು ಕೊಟ್ಟಿದ್ರು. ಅವೆರಡು ನಿಗಮ ಕೊಟ್ಟಾದ್ಮೇಲೆ ಈಗ ಅವೆರಡು ಏನಾಗ್ತಾವ ಮುಂದೆ ಡಿಸೆಂಬರ್ ಗೊತ್ತಾಗಲ್ಲ. ಆದರೆ ಈಗ ಮೂರನ್ನ ಅದಕ್ಕೆ, ಯಾಕೆಂದರೆ ಹೋದ ಸರಿ ಶಿವಮೊಗ್ಗ ಜಿಲ್ಲೆಗೆ ನಾಲ್ಕರಿಂದ ಐದು ಕೊಟ್ಟಿದ್ರು ಅವ್ರಿಗೆ. ಹಂಗಾಗಿ ಅದರಲ್ಲಿ ಒಂದು ಹೋಗಿದೆ, ಇನ್ನೊಂದು ಎರಡು ಮೂರು ಹೋಗ್ತವೆ ಅಂತ ಕಾಣುತ್ತೆ. ಈಗ ಹಂಗಾಗಿ ಇವು ಏನಾಗಿದೆ ಅಂದರೆ ಚನ್ನಗಿರಿಗೆ ನಮ್ಮ ದಾವಣಗೆರೆ ಜಿಲ್ಲೆಗೆ ಮೂರು ಕೊಟ್ಟಿದ್ದಾರೆ. ಅದರಲ್ಲಿ ಮಂಜಣ್ಣವರು ಅವರು ಭಾಳ ವರ್ಷದಿಂದ ಪಕ್ಷದಲ್ಲಿ ಕೆಲಸ ಮಾಡಿದಂಥವ್ರು, ಅವರು ಕೊಡಬೇಕಾದಂಥದ್ದು. ಅದೇ ನಮ್ಮ ಹರಿಹರ ಮಂಜಯ್ಯರ ಅವ್ರಿಗೂ ಅವ್ರಿಗೂ ಪಾಪ ಭಾಳ ವರ್ಷದಿಂದ ಪಕ್ಷದ ಸಂಘಟನೆ ತೊಡಗಿರಂಥವ್ರು, ಅವರು ಕೊಡ್ಬೇಕಾದಂತಾರೆ. ಹಾಗೆ ನಮಗೂ ಆ ರೀತಿಯಲ್ಲಿ ಅದೇನು ಬೇಸಿಕ್ ಮೇಲೆ ನಮಗೂ ಕೊಟ್ಟಿದ್ದಾರೆ ಅಂತ ನಾವು ಭಾವಿಸ್ತೇವೆ.
ಸರ್, ರಾಜ್ಯ ಕಾಂಗ್ರೆಸ್ನಲ್ಲಿ ಹಿರಿಯರಾಗಿ ಜಾಸ್ತಿ ಸಾಕಷ್ಟು ವರ್ಷಗಳನ್ನು ಕೆಲಸ ಮಾಡೋದನ್ನು ಗುರುತಿಸಿ ಆ, ಕೊಟ್ಟಿರುವಂತ ಸ್ಥಾನಗಳು ಅಂತ ನಾವು ಅದನ್ನು ಅನ್ಕೋತೀವಿ. ಆದ್ರೆ ನಿಮಗೆ ಕೊಟ್ಟಿರೋ ಸ್ಥಾನಗಳಲ್ಲಿ ಚನ್ನಗಿರಿಗೆ ಒಂದು ಆ, ಜೀವ ವೈವಿಧ್ಯ ಮಂಡಳಿ ಅಂದ್ರೆ ಪರಿಸರ ಅರಣ್ಯ ಕೊಟ್ಟಿದ್ದಾರೆ. ಚನ್ನಗಿರಿ ಅಭಿವೃದ್ಧಿ ಬಗ್ಗೆ ಸಾಕಷ್ಟು ಕಾಳಜಿ ವಹಿಸ್ತೀರಾ ಅಂತ ಅನ್ಕೊಂಡಿದೀವಿ ಸರ್.
ಇದು ನಮ್ಮ ವ್ಯಾಪ್ತಿಗೆ ಬರುವಂಥದ್ದು ಅರಣ್ಯ ಪ್ರದೇಶ ಇರೋ ಜಾಗದಲ್ಲಿ ಮಾತ್ರ ನಮ್ಮ ವ್ಯಾಪ್ತಿಗೆ ಬರುತ್ತೆ. ಹಂಗಾಗಿ ಅದರಿಂದ ಅದು ಜನರಿಗೆ ಯಾವ ರೀತಿ ಅನುಕೂಲ ಆಗ್ಬೋದು ಅನ್ನೋದ್ರ ಬಗ್ಗೆ ನಾವು ಸ್ವಲ್ಪ ಯೋಚನೆ ಮಾಡಬೇಕು. ಅದ್ರ ಬಗ್ಗೆ ನಾನು ಏನು ಅಭ್ಯಾಸನೂ ಮಾಡಬೇಕು, ಅಧ್ಯಯನ ಮಾಡಿ ಅದು ಜನಗಳಿಗೆ ಏನು ಅನುಕೂಲ ಆಗುತ್ತೋ ಅದರಿಂದ ಅದನ್ನಂತೂ ಎಲ್ಲದಕ್ಕಿಂತ ನಮ್ಮ ಸ್ಟೇಟಲ್ಲಿ ಎಲ್ಲಕ್ಕಿಂತ ಜಾಸ್ತಿ ನಮ್ಮ ಚನ್ನಗಿರಿ ಕೊಡಲಿಕ್ಕೆ ನಾನು ಪ್ರಯತ್ನ ಪಡ್ತೀನಿ.
ಅಲ್ಲ ಆಪ್ತ Okay, thank you sir.
Thank you. ನಮಸ್ಕಾರ.